ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ಅಷ್ಟೇ ಒಂದು ರಾಜ್ಯ ಸರ್ಕಾರದ ರಾಜ್ಯಪತ್ರದ ಮೂಲಕ ಒಂದು ಆದೇಶ ಹೊರಬಂತು. ಅದೇನು ಆದೇಶ ಅಂತಂದರೆ, ರಾಜ್ಯ ಸರ್ಕಾರದ ಅದರಲ್ಲೂ ವಿಶೇಷವಾಗಿ ಸ್ಟೇಟ್ ಸಿವಿಲ್ ಸರ್ವಿಸ್ನ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಒಂದು ಏಜ್ ರಿಲ್ಯಾಕ್ಸೇಷನನ್ನು ಕೊಟ್ಟಿದೆ. ಯಾವ ರೀತಿ ಅಂತಂದರೆ, 3 ವರ್ಷದ ವಯೋಮಿತಿ ಸಡಿಲಿಕೆಯನ್ನು ಒಂದು ಬಾರಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸೊ ಅದರಲ್ಲೂ ಕೂಡ ವಿಶೇಷವಾಗಿ ಮೆನ್ಷನ್ ಮಾಡಿರೋದು ಏನು ಅಂತಂದರೆ, ಈ ಬಾರಿ ಆಗಿರುವಂಥ ಅಧಿಸೂಚನೆ ಆ್ಯಂಡ್ ಅಪ್ಕಮಿಂಗ್ ನೆಕ್ಸ್ಟ್ ಆಗುವಂಥ ನೋಟಿಫಿಕೇಷನ್ಗಳಿಗೆ ಎಲ್ಲವಕ್ಕೂ ಕೂಡ ಇದು ಅನ್ವಯ ಆಗಲಿದೆ ಅಂತ ಒಂದು ಆದೇಶ ಬಂದಿದೆ. ಸೊ ಈಗ ಎಲ್ಲ ಆಸ್ಪಿರೆಂಟ್ಸ್ಗಳಲ್ಲಿ ಉಂಟಾಗಿರುವಂಥ ಗೊಂದಲ ಏನು ಅಂತಂದರೆ, ಈ ಬಾರಿ ಯಾರ್ಯಾರೆಲ್ಲ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕೋದಕ್ಕಾಗಿಲ್ಲ, ವಯೋಮಿತಿ ಕೆಲವೊಂದಿಷ್ಟು ಜನರ ಏಜ್ ಲಿಮಿಟ್ ಕ್ರಾಸ್ ಆಗಿ, ಸೊ ಅವರಿಗೆ ಮತ್ತೊಂದು ಅವಕಾಶ ಏನಾದರೂ ಸಿಗಬಹುದಾ ಅರ್ಜಿ ಹಾಕೋದಕ್ಕೆ ಅನ್ನೋದು ಕೂಡ ಈಗ ಗೊಂದಲ ಶುರುವಾಗಿದೆ. ಆ್ಯಂಡ್ ಇದುವರೆಗೂ ಕೂಡ KPSC, KEA, KSP ಕಡೆಯಿಂದ ಯಾವುದೇ ಒಂದು ಇದಕ್ಕೆ ಸಂಬಂಧಪಟ್ಟಾಗೆ ಪ್ರಕಟಣೆ ಬಂದಿಲ್ಲ. ಈಗ ಆಲ್ರೆಡಿ ಸರ್ಕಾರ ಆದೇಶ ಮಾಡಿದೆ. ಬಟ್ ಈ ಆದೇಶ ಸದ್ಯದಲ್ಲಿ KPSC, KEA, ವಿವಿಧ ನಿಗಮ ಮಂಡಳಿ ಯಾವ್ಯಾವಿದೆ ನೇಮಕಾತಿ ಸಂಸ್ಥೆಗಳು ಅವರಿಗೆ ತಲುಪಿ ಆನಂತರ ಅವರು ಇದ್ರ ಬಗ್ಗೆ ಒಂದು ಪ್ರಕಟಣೆಯನ್ನು ಕೊಟ್ಟ ನಂತರವೇ ಕನ್ಫರ್ಮ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಯಾರು ಗೊಂದಲಕ್ಕೆ ಒಳಗಾಗಬೇಡಿ. ಆ್ಯಂಡ್ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅಂದರೆ ಸಂದರ್ಶನವಿಲ್ಲದಂಥ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳಿಗೂ ಕೂಡ ಒಂದಿಷ್ಟು ಎಕ್ಸಾಮ್ ಪ್ಯಾಟರ್ನನ್ನು ಬದಲಾವಣೆ ಮಾಡಿದೆ. ಅಂದರೆ ಬಹು ಆಯ್ಕೆ ಪ್ರಶ್ನೆಗಳನ್ನ ತೆಗೆದು ವಿವರಣಾತ್ಮಕ ಪ್ರಶ್ನೆಗಳನ್ನು ನೀಡೋದಕ್ಕೂ ಕೂಡ ಈ ಬಾರಿ ಒಂದಿಷ್ಟು ಬದಲಾವಣೆ ಮಾಡಿದೆ. ಅದು ಕೂಡ ಇನ್ನೂ ಯಾವುದೇ ಅಧಿಕೃತವಾಗಿ ಕನ್ಫರ್ಮೇಷನ್ ಇಲ್ಲ. ಅಂದರೆ ಸಂಬಂಧಪಟ್ಟ ನೀವು ನೇಮಕಾತಿ ಆಯೋಗಗಳಿಂದ ಯಾವುದೇ ಮಾಹಿತಿ ಇಲ್ಲ. ಅದರ ಜೊತೆ 402 PSI ಎಕ್ಸಾಮ್ದು ಪೋಸ್ಟ್ಪೋನ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಈಗ ಆಲ್ರೆಡಿ ಗೊತ್ತು, UPSC ಮುಖ್ಯ ಪರೀಕ್ಷೆ ಆ್ಯಂಡ್ ಅವತ್ತೇ ಕೂಡ 402 PSI exam ಇದೆ. ಸೊ ಹೀಗಾಗಿ ಆಲ್ರೆಡಿ UPSC ಆಸ್ಪಿರೆಂಟ್ಸ್ಗಳು ಯಾರು PSI ಮತ್ತು UPSC ಎರಡೂ ಬರೀತಾ ಇರೋರು ಕೋರ್ಟ್ ಮೆಟ್ಟಲನ್ನು ಹೇರಿದ್ದಾರೆ. ಈಗ ಆಲ್ರೆಡಿ PIL ಕೋರ್ಟಲ್ಲಿ ಹಾಕಿದ್ದಾರೆ. ಸೊ ನಾಳೆ ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ಏನು ವಿಚಾರಣೆ ಇದೆ. ಸೊ ನೋಡಬೇಕು ನಾಳೆ ಏನಾಗುತ್ತೆ ಅಂತ. ಆ್ಯಂಡ್ ಅದ್ರ ಜೊತೆ KAS ರೀ ಎಕ್ಸಾಮು ಯಾರಿಗೆಲ್ಲ ಅವಕಾಶ ಸಿಗುತ್ತೆ ಅಂದರೆ, ಯಾರೆಲ್ಲ ಅರ್ಜಿ ಹಾಕಿದ್ದೀರಾ ಎಲ್ರಿಗೂ ಕೂಡ ಅವಕಾಶ ಸಿಗುತ್ತೆ. ಈಗ ಆಲ್ರೆಡಿ ಇದರ ಬಗ್ಗೆ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಪ್ರೆಸಿಡೆಂಟ್ ಕಾಂತ್ ಕುಮಾರ್ ಸರ್ ಮಾಹಿತಿ ಕೊಟ್ಟಿದ್ದಾರೆ. ಬಟ್ ಹೆಚ್ಚಿನ ಮಾಹಿತಿಗಾಗಿ ಕೆಲವೊಂದಿಷ್ಟು ಜನರಿಗೆ ಈ ಮಾಹಿತಿ ಗೊತ್ತಿರಲ್ಲ ಅಂತವ್ರಿಗಾಗಿ ಹೇಳ್ತಾ ಇರೋದು. ಆ್ಯಂಡ್ ಇಷ್ಟು ಸದ್ಯಕ್ಕಿರೋದು. ಇವತ್ತು ಆಲ್ರೆಡಿ ಕನ್ನಡ ಕಡ್ಡಾಯ ಕನ್ನಡ ಪರೀಕ್ಷೆ ಬಗ್ಗೆ ಕ್ಲಾರಿಫಿಕೇಷನ್ ಕೂಡ KPSCಯಿಂದ ಸಿಕ್ಕಿದೆ. ಸೊ ಯಾರು ಕೂಡ ಇದರ ಬಗ್ಗೆ ಗೊಂದಲಕ್ಕೆ ಒಳಗಾಗಬೇಡಿ. ಆ್ಯಂಡ್ ಹೇಳಿದ್ನಲ್ಲ, ಏಜ್ ರಿಲ್ಯಾಕ್ಸೇಷನ್ದು ಸದ್ಯಕ್ಕೆ ಈ ಒಂದು ರೀತಿಯಾಗಿ ಇದೆ. ಅದು ಇನ್ನೂ ಕೂಡ ಆಯೋಗದ ಮೂಲಕ, ಅಂದರೆ ಈಗ ಸರ್ಕಾರ ಆದೇಶ ಹೊರಡಿಸಿದೆ. ಈ ಆದೇಶದ ಅನ್ವಯ KPSC ಅಥವಾ KEA ಎಲ್ಲ ಒಂದು ವಿಚಾರಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಅವರೇನಾದರೂ ಅವಕಾಶ ಮಾಡಿಕೊಟ್ರೆ ಖಂಡಿತವಾಗಿ ಅವಕಾಶ ಸಿಗುತ್ತೆ ಮತ್ತೆ ಅರ್ಜಿ ಹಾಕೋದಕ್ಕೆ. ಆ ರೀತಿ ಏನಾದರೂ ಆದರೆ ಕೆಲವೊಂದಿಷ್ಟು ಪರೀಕ್ಷಾ ವೇಳಾಪಟ್ಟಿ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ. ಬಟ್ ಅದು ಕೂಡ ಇನ್ನೂ ಕನ್ಫರ್ಮೇಷನ್ ಇಲ್ಲ. ಸೊ ಸದ್ಯಕ್ಕೆ ಇಷ್ಟು ಅಪ್ಡೇಟ್ಸ್ ಇದೆ. ಆ್ಯಂಡ್ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.